Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಮಾಡ್ತಿರೋ ಈ ಬ್ಲಾಗು ಊರಲ್ಲಿ, ಅಂದರೆ ನನ್ನ ಹಸ್ಬೆಂಡ್ ಊರಿಗೆ ರಜಾ ಇತ್ತು ಅಂತೇಳಿ ನಾನು, ನನ್ನ ವಾರ್ಗಿತ್ತಿ, ನಮ್ಮ ಅತ್ತೆಯವರು ಹೋಗಿದ್ದು ನನ್ನ ಮಗನ ಕರ್ಕೊಂಡು. ಇವರು ಈ ಕಡೆ ನೈಟಿ ಹಾಕ್ಕೊಂಡು ಕೂತಿರೋರು ವಾರ್ಗಿತಿನೇ ಆಗಬೇಕು. ಅವ್ರ ಮನೆಗೆ ನಾವು ಹೋಗಿದ್ದು ಅವತ್ತು.
ಹೆಂಗ್ ಮಾಡೋದು ಎಲ್ಲಿ ಬರೋದೆ?
ಅದು ಹೋಗಿದ್ದ ದಿನ ನೈಟು ಇದು.
ವಾವ್, ವಿಚಿತ್ರ ಕಣೆ.
ಎಲ್ಲರೂ ಊಟ ಮಾಡಿ ಹೀಗೆ ಮಲ್ಕೊಂಡು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಯಾರ್ಯಾರು ಏನೇನು ಮಾತಾಡ್ತಾಯಿದ್ದಾರೆ ಕೇಳಿಸ್ಕೊಳ್ಳಿ.
ಫೋಟೋ ತೆಗಿ ಅಷ್ಟೇ.
ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ಬಿಟ್ಟಿಯ.
ವ್ಲಾಗ್ ಮಾಡ್ಬಿಟ್ಟಿಯ ಹೋಗಿ ಹೋಗಿ ಆಮೇಲೆ.
ವ್ಲಾಗು ಆಗ್ತೈತೆ, ಫೋಟೋನು ಆಯ್ತೈತೆ. Good night.
Good night.
ಏ ಬೇಡ ಕಣೆ.
ನೀನು ಬಿಲ್ಡಪ್ ರಾಜ ಅಂತ ಗೊತ್ತು ಬಿಡು.
I love you.
ಯಾರಿಗೆ ಯಾರಿಗೆ ಹೇಳ್ತಾ ಇದೀಯಾ?
Moshe.
ಚೆನ್ನಾಗಿದೆ.
ವ್ಲಾಗ್ ಮಾಡೋರ್ಗೆ.
Bye. Bye.
ಸಾಕು ಸುಮ್ನಿರ್ಲಾ?
ಫಸ್ಟ್ ಡೇ ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ ಅಲ್ವಾ ಅಕ್ಕ?
Bye status. Bye YouTube channel.
ಅವರಿಗೆಲ್ಲ ಸ್ವಲ್ಪ ನಾಚಿಕೆ ಇತ್ತು
Bye bye.
ಹ್ಞೂ.
ಬ್ಲಾಗಲ್ಲಿ ಬರೋಕ್ಕೆ, ಅದಕ್ಕೆ ಬ್ಲಾಗ್ ಮಾಡ್ತಾಯಿದ್ಯಾ ಅಂತ ಕೇಳಿ ನರ್ವಸ್ ಆದರು. ಅದಾದಮೇಲೆ ಬೆಳಗ್ಗೆ ಮಾರ್ನಿಂಗ್ ನಾನು ಬೇಗನೆ ಎದ್ದು ಸೂರ್ಯ ಹುಟ್ತಾ ಇದ್ದಿದ್ದು ನನಗೆ ಒಂದು ಕ್ಯಾಪ್ಚರ್ ತೊಗೊಂಡೆ. ಇಲ್ಲಿ ಬಾವ ಟೀ ಕುಡೀತಾ ಇದ್ದಾರೆ, ಅಕ್ಕನ್ನ ಮಾತಾಡ್ಸೋಣ ಅಂತ ಮುಂದೆಗಡೆ ಬಾಗ್ಲಿಗೆ ಬಂದೆ. ಅಕ್ಕ ಬಾಗಿಲು ನೀರು ಹಾಕಿ ಬಾವನ ಗಾಡಿಗೆಲ್ಲ ನೀರು ಹಾಕ್ತಾಯಿದ್ರು. ಹಾಗೆ ಸುಮ್ಮನೆ ಒಂದು ಬೆಳಗ್ಗೆ 6:30 ಆಗಿತ್ತು, ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಯಾರೂ ಇಲ್ಲ, ಅಂದರೆ ಎದ್ದು ಓಡಾಡ್ತಾ ಇಲ್ಲ, ಅವ್ರವ್ರ ಮನೆ ಹತ್ರ ಇರ್ತಾರೆ. ಅಕ್ಕ ಬಾಗಿಲು ತೊಳಿತಾಯಿದ್ರು. ಅಕ್ಕಂಗೆ ಹಂಗೆ ನಾನು ಒಂದೆರಡು ಬಿಂದಿಗೆ ನೀರು ತಂದು ಕೊಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಅಕ್ಕ ಬೇಡ ನಾನೇ ತೊಗೊತೀನಿ ಅಂತ ಅಂದರು. ಸರಿ ಅಂತೇಳಿ ಇಲ್ಲಿ ಹಸುನ ಎತ್ತಿನ ಗಾಡೀಲಿ ಇದು ಮಾಡ್ಕೊಂಡು ಹೋಗ್ತಾಯಿದ್ರು. ಅದನ್ನು ಒಂದು ವೀಡಿಯೋ ತೊಗೊಂಡು ಅದೆಲ್ಲ ನೋಡೋಕ್ಕೊಂಥರ ಖುಷಿ. ಇದೆಲ್ಲ ಸಿಗೋದು ನಮ್ಮ ಹಳ್ಳೀಲೇ, ಇನ್ನೆಲ್ಲೂ ಸಿಗೋಲ್ಲ. ಅದಾದಮೇಲೆ ಬಾವ ಕೆಲಸಕ್ಕೆ ಅಂತೇಳಿ ಹೊರಟರು. ನಾವು ಇವತ್ತು ನಂಜನಗೂಡಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮಾತಾಡ್ಕೊಂಡಿದ್ದು ನೈಟೇನೆ. ಅಂದರೆ ಹೋಗಿದ್ದು ಗುರುವಾರ, ಗುರುವಾರ ನೈಟೇ ಪ್ಲ್ಯಾನ್ ಮಾಡಿಕೊಂಡು ಶುಕ್ರವಾರ ನಂಜನಗೂಡಿಗೆ ಹೋಗೋಣ ಅಂತ ಹೇಳಿ. ಅಲ್ಲಿಂದ ಬರೀ ಒಂದು ಅವರ್ ಅಷ್ಟೇ ಜರ್ನಿ. ನಮ್ಮದು ಟಿ ನರಸೀಪುರ, ಅಲ್ಲಿ ಸೋಸಲೆ ಗ್ರಾಮ ನಮ್ಮದು, ನನ್ನ ಹಸ್ಬೆಂಡ್ ಊರು. ಈಗ ಅದು ನಂದು ಊರು. ಆಮೇಲೆ ಅಕ್ಕ ಇಲ್ಲಿ ಬಂದೆ ನಾನು, ಒಳಗಡೆ ಹೊರಗಡೆ ಎಲ್ಲ ವೀಡಿಯೋ ಮಾಡಿಬಿಟ್ಟು ಒಳಗಡೆ ಬಂದೆ. ಅಕ್ಕ ಒಲೆಗೆ ಬೆಂಕಿ ಹಾಕ್ತಾಯಿದ್ರು ನೀರೊಲೆ ಕಾಯ್ಸೋಕ್ಕೆ ಸ್ನಾನಕ್ಕೆ. ಅಕ್ಕನ ಮನೇಲಿ ಬಾವಿ ಇದೆ, ಬಟ್ ಆ ಬಾವಿಲೇ ನೀರು ತೊಗೊಳಲ್ಲ ಅವರು. ಅದನ್ನೇ ಪೈಪು ಎನಿ ಟೈಮ್ ನೀರು ಬರುತ್ತೆ. ಬೆಳಗ್ಗೆ 6 ಗಂಟೆಯಿಂದಲೇ ಸ್ಟಾರ್ಟ್ ಆಗುತ್ತೆ, ನೀರು ತುಂಬಿಸ್ಕೊತಾರೆ, ಸಾಯಂಕಾಲ 7 ಗಂಟೆವರೆಗೂ ಬರ್ತಾ ಇರುತ್ತೆ. ಅದೆಲ್ಲ ಒಂದು ವಿಡಿಯೋ ಮಾಡ್ಕೊಂಡು ಹಂಗೆ ಈ ಕಡೆ ಆಚೆ ಬಂದೆ. ಹಿತ್ತಲಲ್ಲಿ ಅಕ್ಕ ಗಿಡಗಳು ಹಾಕ್ಕೊಂಡಿದ್ದಾರೆ, ಹೂವಿನ ಗಿಡಗಳು. ಏನು ಹೇಳಿ, ಹಳ್ಳಿ ಜೀವನ, ಹಳ್ಳಿ ಮನೆಗಳೇ ತುಂಬ ಚೆಂದ. ಎಷ್ಟೇ ಹಳೇದಾದರೂ ತುಂಬ ಸುಂದರವಾಗಿ ಕಾಣಿಸುತ್ತೆ ಮನೆಗಳು ನಮಗೆ. ಅಕ್ಕ ಬಿಸಿನೀರು ಇಟ್ಕೊಟ್ರು ಕುಡಿಯೋಕ್ಕೆ ಅಂತ. ಆಮೇಲೆ ಅಕ್ಕ ವೀಡಿಯೋ ಮಾಡಬೇಕಾದ್ರೆ ಯಾವುದು ನನ್ನ ಅಕ್ಕನ ಮಾತು ಯಾವ ಥರ ಇತ್ತು ಕೇಳಿಸ್ಕೊಳ್ಳಿ. ವಿಡಿಯೋ ಮಾಡ್ತಾವಳೆ, ನಾನು ಹೆಂಗೆಲ್ಲ ಇದ್ದೀನಿ ಅಂತ ಅಕ್ಕ ಮಾಡಬೇಡ ಅಂತವ್ರೆ. ಸಾಕು ತಗೋ ಬೆಚ್ಚಗೆ.
ಇವರು ನಮ್ಮ ಮಾವರ ತಂಗಿ.
ಎಲ್ಲ ನೆಲದಲ್ಲಿ ಇಟ್ಟರೆ ನಾನು ನೋಡೋಕೆ ಹೊಲ್ಕಲ್ ಮೇಲೆ ಇಟ್ಟಿದ್ದೀನಿ ಫ್ರಿಜ್ ಅಂತ.
ಅಲ್ಲ, ಇರ್ಬೇಕಚ್ಚುತ್ತೆ ಅಂತ ಫ್ರಿಜ್ಗೆ.
ಸೊಳ್ಳೆ ಬರುತ್ತೆ ಅಂತ.
ನೋಡಿ ಹೆಂಗೆ ಫ್ರಿಜ್ನ ಫ್ರೀಜ್ ಮಾಡಿಟ್ಟವ್ರೆ. ಎಲ್ಲಿಟ್ಟಿದ್ದಾರೆ ಗೊತ್ತಾ? ಏನಿದು? ಒಳಕಲ್ಲು. ಒಳಕಲ್ ಮೇಲೆ ಫ್ರಿಜ್ ಇಟ್ಟವ್ರೆ. ಎಲ್ಲರೂ ನೋಡಿದ್ದೀರಾ? ಜುಗಾಡ ಐಡಿಯಾ. ಇದನ್ನು ನಮ್ಮ ಕಡೆ ಜುಗಾಡ ಐಡಿಯಾ ಅಂತೀವಿ. ಯಾಕೆಂದರೆ ಕೆಳಗಡೆ ಸ್ವಲ್ಪ ಶೀತ ಆಗುತ್ತೆ, ಅರ್ಥ ಆಗ್ಬೋದು ಅಂತ ಮೇಲಿಟ್ಟಿದ್ದಾರೆ. ಕೈ ಹಾಕ್ತಾರೆ ಮತ್ತು ಹುಡುಗರು ಚಿಕ್ಕ ಮಕ್ಕಳು ಇದ್ದಾರೆ, ಅವ್ರು ಬಂದು ಬಂದು ತೆಗಿತಾ ಇರ್ತಾರೆ ಅಂತ ಅವ್ರಿಗೆ ಎಟಕಬಾರ್ದು ಅಂತ ಮೇಲಿಟ್ಟಿದ್ದಾರೆ. ಮತ್ತು ಸ್ವಲ್ಪ ಕೆಳಗಡೆ ಶೀತ ಇದೆ, ಅರ್ಥ ಆಗುತ್ತೆ ಅಂತ ಮೇಲೆ ಇಟ್ಟಿದ್ದಾರೆ. ಮತ್ತು ಇದೆಲ್ಲ ಮಾತುಕತೆ ಮಾತಾಡಿಕೊಂಡು ಅಕ್ಕನೂ ನಾನು ಕಾಮಿಡಿಯಾಗಿ ಹಾಗೆ ಅವ್ರ ಮನೆ ದೇವ್ರ ಮನೆ, ಅಂದರೆ ಅವರು ಅಡುಗೆ ಮನೆಯಲ್ಲೇ ದೇವ್ರ ಮನೆ ಫೋಟೋ ಇಟ್ಕೊಂಡಿದ್ದಾರೆ, ದೇವ್ರ ಫೋಟೋ ಇಟ್ಕೊಂಡಿದ್ದಾರೆ. ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡು ಅಕ್ಕನ ಮಿಷಿನ್ ಅದು. ಅಲ್ಲಿಂದ ನಾನು ಮೆಟ್ಲು ಹತ್ಕೊಂಡು ಅಲ್ಲಿ ಕೆಳಗಡೆ ಸ್ಟೆಪ್ಸ್ ಇದೆ ಅಡುಗೆ ಮನೆಗೆ ಹೋಗೋಕ್ಕೆ, ಅದನ್ನು ಹತ್ಕೊಂಡು ಹಂಗೆ ಹಾಲಿಗೆ ಬಂದರೆ ಅಮ್ಮ ಮಲ್ಕೊಂಡಿದ್ರು. ಅಮ್ಮ ನಮ್ಮ ಅತ್ತೆಯವರು ಮಲ್ಕೊಂಡಿದ್ರು. ಈ ಕಡೆ ಇವರು ನಮ್ಮ ಮಾವ ಅವರ ಅಣ್ಣ ಆಗಬೇಕು, ಅವರು ಮಲ್ಕೊಂಡಿದ್ರು. ಅವ್ರಿಗೆ ಸ್ವಲ್ಪ ಹುಷಾರಿರಲಿಲ್ಲ, ತುಂಬ ವಯಸ್ಸಾಗಿದೆ ಅವರು. ಫಸ್ಟ್ನೇವರು ನಮ್ಮ ಮಾವವರು, ಲಾಸ್ಟ್ನೇವರು. ಹಂಗೆ ಮುಂದೆಗಡೆ ಹೂವು ತೋಟ ಇತ್ತು, ಅದ್ರದ್ದು ಒಂದು ಕ್ಲಿಪ್ಪಿಂಗ್ ತೊಗೊಂಡು ಮತ್ತೆ ಅಕ್ಕನ ಮಾತಾಡ್ಸೋಣ ಅಂತ ತಿರ್ಗಾ ಅಕ್ಕನ ಕ್ವಾಟ್ಲೆ ಕೊಡೋಕ್ಕೆ ಮನೆ ಒಳಗಡೆ ಬಂದೆ.
ಸುಮ್ಮನೆ ಟಚ್ ಅಪ್ ಕೊಡೋಕೇನು ಕಷ್ಟನಾ ಅಲ್ವಾ?
ಯಾ ಯಾ.
ಮೇಕಪ್ ಮಾಡಿದಾಗ ಅಂತಾರೆ ಟಚ್ ಅಪ್ ಕೊಡಿ ಅಂತ ಅಷ್ಟೇ. ನಾವು ಮೊನ್ನೆ ಇದು ತೇರು ದಿನ ಮಾಡಿದ್ವಿ, ನಿನ್ನೆ ಮಾಡಿಲ್ಲ. ಅಡುಗೆ ಮನೆ ಒಂದೇ ಕ್ಲೀನ್ ಮಾಡ್ಕೊಂಡಿದ್ವಿ.
ಮೇಘ ಮೇಘ ಮೇಘ, ಪಲ್ಲಿ ಇದೆ ಪಲ್ಲಿ.
ಆಯ್ತೆ ಅದು.
ಅವ್ರಿಗೂ ಭಯ ಆಗಲಿಲ್ಲ. ಸುತ್ತ ನೋಡಿದೆ, ಒಂದು ಕಾಣಿಸ್ಬಿಡ್ತು.
ಸರಿಗಲ್ಲಿ ನೋಡ್ದ, ಇದನ್ನ ಹಿಡ್ಕೊ ಹೋಗಿದ್ದ.
ನೋಡಿದ ತಕ್ಷಣ.
ನಮ್ಮ ಅಕ್ಕನ ಮನೇಲಿ ಎಷ್ಟು ಪಲ್ಲಿ ಇದೆ ನೋಡಿ ಫ್ರೆಂಡ್ಸ್ ಅಂತ ಅಂದ್ಬಿಟ್ಟು.
ಇಲ್ಲ ಇಲ್ಲ ಇಲ್ಲ, ಅಲ್ಲಿಗೆ ಹೋಗಿಲ್ಲ. ನಾನು ಹಿಂಗೆ ಹೇಳ್ತಾ ಇರೋದು, ಹೋಗಿದ್ದಕ್ಕ ಹಿಂಗೆ ನೋಡ್ಬಿಟ್ಟೆ ಭಯ. ನಂಟ್ರವರೇ, ನೀನು ನೀರು ನಿಲ್ಲಿಸ್ತೀಯಾ?
ಏನ್ ಅನ್ಕೊಂಬಿಟ್ಟಿದ ನಾನು.
ಹಾಂ.
ಓಹೋ.
ಕರಿ, ನೀರನ್ ಮಾಡೋಣ.
ಹೌದು, ಹಂಗಾಗಿ ನೀರ್ಗಾಯಿನೇ ಇವತ್ತು.
ಇಷ್ಟೆಲ್ಲ ಅಕ್ಕಂದು ನಂದು ಮಾತಾಗಿತ್ತು. ಇಲ್ಲಿ ನಾನು ವಾರ್ಗಿತ್ತಿ ನೀರು ಕುಡಿತಾ ಇದ್ದಾಳೆ, ಬಿಸಿನೀರು. ಅಕ್ಕನಿಗೆ ಏನೋ ರೋಪ ಆಗ್ತಾ ಇದೆ, ನಾನು ಒಳಗಿಂದನೇ ಬೈತಾವ್ರೆ.
ಮೇಘ.
ಕೂಗ್ದೆ ಅವಳನ್ನ ನಾನು ತಿರುಗಿ ನೋಡು.
ಹ್ಞೂ, ಬಿಸಿನೀರು ಬೇಕಾ ಬಾಕ, ಇಲ್ಲೇ ಸುರಿತಾ ಇದೆ ನನಕ್ಕೆ.
ಯಾರನ್ನ?
ಇಷ್ಟೆಲ್ಲ ನಡುವೆ ನಮ್ಮ ಮನೆಗೆ ಎಂಟ್ರಿ ಕೊಟ್ಟರು ಇವರು.
ಅಂಗಣ್ಣ ಮಂಗಣ್ಣ,
ಯಾಕೋ ಸೀಬೆಕಾಯಿನ ಬೇರೆ ತಿನ್ಕೋತದೆ.
ಏನು ತಿಂತ ಇದ್ದೀರಾ? ಚೆನ್ನಾಗಿದೆಯಾ ಬ್ರೇಕ್ಫಾಸ್ಟ್?
ಬೆಳಗ್ಗೆ ಆದರೆ ಸಾಕು ಇವ್ರು ಬಂದ್ಬಿಡ್ತಾರೆ. ಡೈಲಿ ಇರುತ್ತೆ ಕೋತಿಗಳಲ್ಲಿ ತುಂಬ ಇದ್ದಾವೆ.
ನಿಮ್ಗೇನು ಕೆಲಸ? ಬೆಳಗ್ಗೆ ಆದರೆ ಬರೋದು, ತಿನ್ನೋದು ಕಿತ್ಕೊಂಡು. ಏನು ಚೆನ್ನಾಗಿ ತಿಂತಾವೆ. ಹಾಯ್, ಹಲೋ ಹನುಮಂತಪ್ಪ. ಅಮ್ಮ ಇವಳು, ಅಮ್ಮ ಹನುಮಮ್ಮ, ಹನುಮಮ್ಮ. ಅವ್ನು ನಿನ್ನ ಮಗನ ಮಗಳ? ಅಲ್ಲ, ಎಕ್ಸ್ಕ್ಯೂಸ್ ಮೀ, ನಾನಲ್ಲ ನಾನಲ್ಲ. ಇವಳು ಹೊಂಟೋದ್ಲು. ಇಲ್ಲಿ ಆಯ್ತಾ, ಇಲ್ಲಿ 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 ಇಲ್ಲಿ.
ಅವರು ತಿನ್ನಷ್ಟು ತಿಂದು ಹೋದರು. ನಾನು ಒಳಗಡೆ ಬಂದು ಅಕ್ಕ ಕಾಫಿ ಕೊಡ್ತೀನಿ ಬಾ ಅಂದರು. ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಕಾಫಿ
ಈಗ ಒಟ್ಟೆ ಅಲ್ಲೇ
ಗುಡ್ ಮಾರ್ನಿಂಗ್.
ಕುಡ್ಕೊಂಡು ತಲೆ ಹರಟೆ ಮಾಡ್ಕೊಂಡು ಕೂತಿದ್ದೀವಿ ನೋಡಿ.
ಮರಳು ಟೈಮಲ್ಲಿ ಮರಳಲ್ಲೂ ಹೋಗ್ಬೋದು, ಚೆನ್ನಾಗಿದೆ.
ಮರಳು ಹೋಯ್ತು, ನೀರು ಹೋಯ್ತಲ್ಲ, ಎರಡು
ನೀರು
ಗುಡ್ ಮಾರ್ನಿಂಗ್ ಹೇಳಿ ಅಂದರೆ.
ಹೋಗ್ಬೋದು. ನಮಸ್ಕಾರ.
ಅಮ್ಮ ಈ ಕಡೆ ನೋಡಿ.
ದೇವಸ್ಥಾನ, ಐದು ದೇವಸ್ಥಾನಗಳುವೆ. ಮರಳು ಚೆನ್ನಾಗಿ ರೋಡ್ ಮಾಡೋರೆ. ನೋಡ್ಬೋದು.
ಕಾಫಿ.
ನಾವು ಆಚೆ ಸತಿ ಹೋದ್ವಿ.
ಆಶ್ಚರ್ಯವಾದ ವಿಷಯ ಏನು ಗೊತ್ತಾ ಫ್ರೆಂಡ್ಸ್, ಫಸ್ಟ್ ಟೈಮು ನಾನು ವಾರ್ಗಿತ್ತಿ ಬ್ಲಾಗಲ್ಲಿ ಬತ್ತಾವಳೆ. ಈ ಕಡೆ ತೋರಿಸ್ತೀನಿ,
ಅಲ್ಲಿ ತೋರಿಸ್ತಿದ್ಯಾ?
ಬ್ಲಾಗಲ್ಲಿ ಬರ್ತಾ ಇರೋದು ಇವರು ದೊಡ್ಡ ವಾರ್ಗಿತ್ತಿ,
ದೊಡ್ಡವ್ರಿಗಿತ್ತೆ ಅಲ್ಲ, ಎರಡನೇವ ಇವ, ಇವ ಮೂರನೇವ.
ಎರಡನೇವರು ಎರಡನೇವರು ಅಂದರೆ ನಮಗಿಂತ ದೊಡ್ಡವರು ಅಂತ.
ಅದೇ.
ಇವರು ಎರಡನೇವರು, ಅವರು ಮೂರನೇವರು, ನಾನು ಲಾಸ್ಟ್ನೇವಳು, ಫಸ್ಟ್ನೇವರು ಅಲ್ಲಿದ್ದಾರೆ. ಅವ್ರ ಮನೆಗೆ ಇನ್ನೂ ಹೋಗಿಲ್ಲ.
ಎಲ್ಲ ತಲೆ ಹರಟೆ ಮಾಡ್ಕೊಂಡು ನಾನು ಮಾತಾಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆದ್ವಿ.
ನೋಡ್ತಾಳ ನೋಡು, ಏನಾದ್ರ ನೋಡ್ತಾಳ.
ನಾನು ಹೊರಗಿತ್ತಿ ರೆಡಿಯಾಗಿ ಕೂತಿದ್ದಾಳೆ.
ನಾನೆಲ್ಲ ಅಲ್ಲಿ ಮಾಡ್ತಿದ್ದೆ.
ಅದಕ್ಕೇನು ಮಾಡ್ತಾರದು? ಊಟ ಮಾಡ್ತಾ ಇದ್ದೀನಿ ಮಾಡ್ಬೇಡ ಅಂತನಾ? ಅದೇ ಬೇಕಾ? ಉಣ್ಬೇಕು, ತಿನ್ಬೇಕು, ಮಕ್ಕಳು ವೀಡಿಯೋ ಮಾಡಿದಾಗ ಸುಮ್ಮನೆ ಇರಬೇಕು.
ಪಾಪ ಅಕ್ಕನಿಗೆ ಫುಲ್ ಕ್ವಾಟ್ಲೆ ಕೊಟ್ಬಿಟ್ಟಿದ್ದೀನಿ ನಾನಂತೂ. ಆದರೂ ಅಕ್ಕ ಅದನ್ನು ಪ್ರೀತಿಯಿಂದನೇ ಸ್ವೀಕರಿಸ್ತಾಯಿದ್ರು, ಪ್ರೀತಿಯಿಂದ ನಮ್ಮ ಹತ್ರ ನಡ್ಕೋತಾರೆ.
ಹೆಂಗ್ ಬತ್ತೀಯ ನೋಡ್ತೀನಿ. ನೋಡ್ದ ನೋಡ್ದ.
ನಾವೆಲ್ಲ ಫ್ರೆಂಡ್ ಥರ ಇರ್ತಿದ್ವಿ, ತುಂಬ ಖುಷಿ ಆಗ್ತಿತ್ತು. ಅವ್ರು ನಮ್ಮ ಹತ್ರ ಹಂಗೇನೂ ಇದ್ದಾರೆ.
ಇವನು ನನ್ನ
ಮಗ ಆಚೆ ಹಸು ಹೋಗ್ತಾಯಿತ್ತು ಅಂತೇಳಿ ವೀಡಿಯೋ ತಕ್ಕೋ ಅಂತ ಅತ್ತೆ ಹೇಳಿದ್ರು ಅಂತ ಓಡೋದೆ. ನೋಡಿ, ಎಲ್ಲ ಹಸುಗಳನ್ನ ಮೇಯ್ಸೋಕ್ಕೆ ಕಟ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ ಅದೆಲ್ಲ ನೋಡೋಕ್ಕೆ.
ತೋರ್ಸು ಸಲ್ಮಿ, ತೋರ್ಸು.
ಬೆಂಗಳೂರಲ್ಲೂ ಇರುತ್ತೆ, ಬೆಂಗಳೂರಲ್ಲಿ ಸೀಮೆ ಹಸುಗಳಿರುತ್ತೆ, ಅದು ನಾಟಿ ಹಸುಗಳು.
ಇಲ್ಲೆಲ್ಲ ಕೂತ್ಕೊಂಡು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಸುಮ್ಮನೆ ಸ್ವಲ್ಪ ಹೊತ್ತು ಅಕ್ಕ ಇನ್ನು ತಿಂಡಿ ತಿಂತಾಯಿದ್ರು ಅಂತೇಳಿ ಮಾತುಕತೆ ಸ್ನ್ಯಾಪಲ್ಲಿ ಅದು ಇದು ಕಾಮಿಡಿ ಮಾಡಿಕೊಂಡು ಕೂತಿದ್ವಿ.
ಎಲ್ಲ ನಿನ್ ಬಾಟ್ಲಲ್ಲಿ ಇತ್ತಾ ಅಷ್ಟು?
ಅದಾದಮೇಲೆ ಹೊರಟ್ವಿ ಎಲ್ಲರೂ ಬಸ್ ಸ್ಟ್ಯಾಂಡಿಗೆ. ಇದು ಬಸ್ ಸ್ಟ್ಯಾಂಡ್, ನಮ್ಮೂರಿನ ಬಸ್ ಸ್ಟ್ಯಾಂಡು. ಬಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಅಕ್ಕ ಗದ್ದೆ ಹತ್ರ ಹೋಗಿದ್ರು, ಸ್ವಲ್ಪ ಟೀ ಕುಟ್ಬಿಟ್ಟು ಬರಬೇಕು ಆಳುಗಳಿಗೆ ಅಂತೇಳಿ ಹೋಗಿದ್ರು. ಹಂಗಾಗಿ ಅವರು ಬರಬೇಕಿತ್ತು ಮತ್ತು ಬಸ್ಸು ಬರಬೇಕಿತ್ತು. ಎಲ್ಲರೂ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಮಾತಾಡಿಕೊಂಡು ಅದು ಇದು ರೇಗಿಸ್ಕೊಂಡು ಒಬ್ರೊಬ್ರು ಕಾಲು ಎಳ್ಕೊಂಡು, ಅಲ್ಲಿ ಜಾಸ್ತಿ ಕಾಲು ಎಳೆಯೋಳೆ ನಾನೇ, ಎಲ್ಲನೂ ರೇಗಿಸೋದು ನಾನೇ. ಈ ಥರ ಸ್ವಲ್ಪ ಜಾಸ್ತಿ ತಲೆ ಹರಟೆ ನಂದು, ಮಾತು ಜಾಸ್ತಿ. ಇವಳು ಪೂರ್ವಿಕಾ, ಅಕ್ಕನ ಮಗಳು, ಫಸ್ಟ್ನೇವಳು. ಅಕ್ಕನಿಗೆ 3 ಜನ ಮಕ್ಕಳು. ಇವಳು ಮೊದಲನೇವಳು, ಇನ್ನೊಬ್ಳು ನೇತನ್ಯ ಅಂತ, ಅವಳು ನೆಕ್ಸ್ಟ್ ಬ್ಲಾಗಲ್ಲಿ ಬರ್ತಾಳೆ ಪಾರ್ಟ್ 2 ಅಲ್ಲಿ. ಇನ್ನೊಬ್ಬರು ಜಶ್ವಂತ ಅಂತ ಮಗ, ನನ್ನ ಮಗ ನೋಡಿ ಎಲ್ಲಿ ಕೂತಿದ್ದಾನೆ. ಅದಾದಮೇಲೆ ಬಸ್ ಬಂತು ಸರಿ ಅಂತ ಎಲ್ಲ ಬಸ್ಸಲ್ಲಿ ಕೂತ್ಕೊಂಡು ನಾನು ಕ್ಲಿಪ್ಪಿಂಗ್ ತೊಗೊಂಡೆ. ಎಲ್ಲ ಕೋತಿಗಳ ಥರ ನೋಡ್ತಾ ಇದ್ವಿ ಎಲ್ಲರೂ. ನನಗೆ ಈ ವಿಡಿಯೋ ನೋಡಿ ನನಗೆ ನಗು ಬಂತು, ಎಲ್ಲ ಕೋತಿಗಳ ಥರ ನೋಡ್ತಾ ಇದ್ದೀವಲ್ಲ ಬ್ಲಾಗ್ನ ಅಂತ. ಇವನು ನನ್ನ ಮಗ ತುಂಟ. ಇಡೀ ಬ್ಲಾಗಲ್ಲಿ ನನ್ನ ಮಗನ ಸ್ವಲ್ಪ ತುಂಟಾಟ ಜಾಸ್ತಿ ಇದೆ, ಖುಷಿನೂ ಇದೆ ನೋಡಿ, ನಿಮಗೆ ಖುಷಿಯಾಗುತ್ತೆ. ಅದಾದಮೇಲೆ ನಂಜನಗೂಡು ತಲುಪಿದ್ವಿ. ನಮ್ಮ ಮನೆ ದೇವರು ನಂಜುಂಡೇಶ್ವರ. ಆನ್ the way ಹೆಂಗಿದ್ರು ಹೋಗಿದ್ವಲ್ಲ ಅಂತೇಳಿ ನಂಜನಗೂಡಿಗೆ ಹೋಗಿದ್ವು. ತುಂಬ ಬಿಸಿಲಿತ್ತು. ತೇರು ಆಗಿದ್ದು 2-3 ದಿನ ಆಗಿತ್ತು ಅಂದ್ಕೊತೀನಿ. ಇನ್ನೂ ತೇರು ಕೂಡ ಅದನ್ನೆಲ್ಲ ಇನ್ನೂ ಇದು ಮಾಡಿರಲಿಲ್ಲ, ಎತ್ತಿರಲಿಲ್ಲ. ಅವತ್ತು ತೆಪ್ಪ ಅದು ಅಲ್ಲಿ ದೇವ್ರನ್ನ ಕರ್ಕೊಂಡು ಹೋಗ್ತಾರೆ ಅಂತ ಅಲ್ಲಿ ಹೇಳ್ತಾಯಿದ್ರು. ಸೊ ಸರಿ ಅಂದ್ಬಿಟ್ಟು ನಾನು ನೋಡೋಣ ಅಂತ ಕಾಯ್ತಾ ಇದ್ದೆ. ಅಲ್ಲಿ ತೆಪ್ಪನೂ ತೊಗೊಂಡು ಬಂದರು. ನಮಗೆ ಬಾಗ್ಲು ಹಾಕ್ಬಿಡ್ತಾರೆ, 11:30 12 ಗಂಟೆಗೆ ಕ್ಲೋಸ್ ಆಗಿಬಿಡುತ್ತೆ, ಹೆಂಗಪ್ಪ ಏನಪ್ಪ ಮಾಡೋದು ಅಂತ ಯೋಚನೆ ಆಗೋಗ್ಬಿಟ್ಟಿತ್ತು. ಬಟ್ ಅಲ್ಲೇನು ಆಗಲಿಲ್ಲ, 8 ಗಂಟೆವರೆಗೂ ಓಪನ್ ಇತ್ತು ಅವತ್ತು. ನಾವು ನಿಧಾನಕ್ಕೆ ದರ್ಶನ ಮಾಡಿಕೊಂಡು ಆರಾಮಾಗಿ ಮನೆಗೆ ಬಂದ್ವಿ. ಫುಲ್ಲು ಜನ ಅಂದರೆ ಜನ, ತುಂಬ ಜನ, ಮತ್ತು ಅಷ್ಟೇ ಬಿಸಿಲಿತ್ತು. ನಂಗೆ ಹೇಳಬೇಕು ಅಂದರೆ ಫುಲ್ಲು ನನ್ನ ಬಿಸಿಲಿಗೆ ನನ್ನ ಸ್ಕಿನ್ ಬರ್ನ್ ಆಗಿಬಿಟ್ಟಿದೆ. ಇವತ್ತು ನಾನು ಈ ವಿಡಿಯೋ ಮಾಡ್ಕೊಂಡಿರೋದು ಶುಕ್ರವಾರ, ಬಟ್ ನಾನು ವಿಡಿಯೋ ಪೋಸ್ಟ್ ಮಾಡ್ತಾ ಇರೋದು ಗುರುವಾರ. ಇದು ತಿರ್ಗಾ ನಾವು ರಿಟರ್ನ್ ಬೆಂಗಳೂರಿಗೆ ಬಂದು ವೀಡಿಯೋನ ಎಡಿಟ್ ಮಾಡಿ ನನ್ನ ವಾಯ್ಸ್ ಓವರ್ ಕೊಟ್ಟು ಪೋಸ್ಟ್ ಮಾಡೋದು ಇಷ್ಟು ದಿನ ಆಯಿತು. ಅದಾದಮೇಲೆ ನೋಡಿ ತೆಪ್ಪ ತಂದಿರು, ಬಟ್ ಅದನ್ನು ಹತ್ರದಿಂದ ನೋಡೋಕ್ಕಾಗಲಿಲ್ಲ, ತಂದರು. ಅದನ್ನು ಹಂಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅದಾದಮೇಲೆ ಮುಂದೆಗಡೆ ಪಾದ ಪೂಜೆ, ಪಾದ ಇರುತ್ತಲ್ಲ ಅಲ್ಲಿ ಪೂಜೆ ಮಾಡಿ ಎಲ್ಲರೂ ಒಳಗಡೆ ಹೋದ್ವಿ.
ಅದಾದಮೇಲೆ ಎಲ್ಲರೂ ಹೋಗಿ ಲೈನಲ್ಲಿ ನಿಂತ್ಕೊಂಡ್ವಿ. ಅಲ್ಲಿ ನಮ್ಮ ಅಕ್ಕ ಮಿಸ್ ಆಗಿದ್ದರು. ಅಕ್ಕ ಅಂದರೆ ನಮ್ಮ ಮಾವನವ್ರ ತಂಗಿ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಅದಾದಮೇಲೆ ಆ ತೆಪ್ಪನ ಫುಲ್ಲು ಝೂಮ್ ಹಾಕಿ ಹತ್ರದಿಂದ ತಕ್ಕೊಂಡೆ. ನೋಡಿ, ಇದು ತೆಪ್ಪ ಸ್ವಾಮಿನ ಕೂರಿಸ್ಕೊಂಡಿಲ್ಲಿ ನದಿಲಿ ತೆಪ್ಪದ್ದು ಏನೋ ಪೂಜೆ ಮಾಡ್ತಾರೆ, ನಂಗೆ ಅದು ಗೊತ್ತಿಲ್ಲ ಸರಿಯಾಗಿ. ಅದಾದಮೇಲೆ ಲೈನಲ್ಲಿ ಹೋಗ್ಬೇಕಾದ್ರೆ ಕ್ಯೂವಲ್ಲಿ ದರ್ಶನಕ್ಕೆ ಹೋಗ್ತಾಯಿದ್ವಿ. ಆವಾಗ ಇಲ್ಲಿ ಒಬ್ಬರು ಭಜನೆ ಮಾಡ್ತಾಯಿದ್ರು, ಅದನ್ನೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇದಾದಮೇಲೆ ಮುಂದೆ ಫೋನ್ ಅಲೋ ಇಲ್ಲ, ಹಂಗಾಗಿ ಇಲ್ಲೇ ಗರುಡಗಂಬದ್ದೇ ಒಂದು ಕ್ಲಿಪ್ಪಿಂಗ್ ತೊಗೊಂಡು ನಮ್ಮ ಮನೆಯವ್ರದ್ದೆಲ್ಲ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಮತ್ತು ದರ್ಶನವೂ ಆರಾಮಾಗಾಯಿತು, ಬೇಗನೂ ದರ್ಶನ ಆಯಿತು. ಜನ ತುಂಬ ಇದ್ರೂ ಒಳಗಡೆ ಎಲ್ಲ ಬೇಗ ಬೇಗ ಮೂವ್ ಆಗ್ತಾಯಿದ್ರು. ದರ್ಶನ ನೀಟಾಗಿ ನಂದಿ ದರ್ಶನ ಎಲ್ಲ ಮಾಡಿಕೊಂಡು, ಇದೆಲ್ಲ ದರ್ಶನ ಆದಮೇಲೆ ಇದ್ದೇ ಇದೆಯಲ್ಲ ಒಂದೆರಡು ಫೋಟೋಗಳು, ಕ್ಲಿಪ್ಪಿಂಗ್ಸ್ ಅಂತೆ, ಫೋಟೋ ಅಂತೆ, ವೀಡಿಯೋಸ್ ಅಂತೆ ಅಂತ ಒಳಗಡೆ ತಕ್ಕೊಂಡು ಆಚೆ ಬಂದರೆ ಕಾಲು ಕೆಳಗಡೆ ಇಡೋಕ್ಕಾಗ್ತಾ ಇರಲಿಲ್ಲ. ಯಾಕೆ ಅಂದರೆ ಎಲ್ಲರೂ ಚಪ್ಪಲಿ ಬಿಟ್ಟು ಊಟಕ್ಕೆ ಹೋಗ್ತಾಯಿದ್ವಿ. ಫುಲ್ಲು ಕಾಲು ಬೆಂಕಿ ಥರ ಸುಡ್ತಾಯಿತ್ತು ಅಂದರೆ ಎಲ್ಲರೂ ಓಡ್ತಾಯಿದ್ದೀವಿ.
ಅಲ್ಲಿ ಅವಳು ಇಲ್ಲ, ಅಮ್ಮವ್ರು ಎಲ್ಲಿ ಹೋಯ್ತಾ ಇದೀವಿ?
ಕ್ಯೂವಿಂದ ಒಳಗಡೆ ಬಂದು ಪ್ರಸಾದ ತಿನ್ನೋಣ ಅಂತೇಳಿ ಅಲ್ಲಿ ಭಕ್ತಾದಿಗಳು ಅವ್ರಿಗೆ ಇಷ್ಟ ಆಗೋದು ತರಕಾರಿ ಏನು ತೊಗೊಂಡೋಗಿರ್ತಾರೆ ಅದನ್ನು ಕೊಟ್ಟೇ ಕೊಡ್ತಾರೆ. ಅಲ್ಲಿ ಮೊಸರನ್ನ, ಅನ್ನ ಸಾಂಬಾರು ಮತ್ತು ಪಾಯಸ ಎಲ್ಲರಿಗೂ ಗೊತ್ತಿರುತ್ತೆ. ಇಲ್ಲಿ ನನ್ನ ಮಗನ ಕೇಳಿಸ್ಕೊಳ್ಳಿ, ಬ್ಲಾಗ್ ಮಾಡ್ತೀನಿ ಅಂತ ಸ್ಪೆಕ್ಸ್ ಹಾಕ್ಕೊಂಡು ಹೆಂಗೆ ಮೇಂಟೈನ್ ಮಾಡ್ತಾನೆ ನೋಡಿ. ಇಲ್ಲ ಬ್ಲಾಗ್ ಮಾಡೋದು ಅನ್ನೋ ರೀತಿ ನಾಟಕ ಆಡ್ತಾನೆ.
ಸಾಕು ಸಾಕು ಬಿಡು ಸೌಮ್ಯಮ್ಮ. ಹಲೋ ಗೈಸ್, welcome to my channel. ನಾವು ನಂಜನಗೂಡಲ್ಲಿ ಊಟ ಮಾಡ್ತಿದೀವಿ. ಹೋಗಿ ಉಣ್ಣೆ ವಿಡಿಯೋ ಮಾಡ್ಕೊಂಡಿವಿ. ಹೋಗು. ಬಿಡೋದೇ ಇಲ್ಲ ಊಟ ಮಾಡಕ್ಕಂತ ಇವರು.
ಅದಕ್ಕೆ ಅಂತೆ ಗ್ಲಾಸ್ ಹಾಕೊಂಡಿದ್ದು. ನಾನು ವಿಡಿಯೋ ಓಪನ್ ಮಾಡಿದ ತಕ್ಷಣ ಅದಕ್ಕೆ ಸ್ಪೆಕ್ಸ್ ಹಾಕೊಂಡಿದ್ದು.
ಯಾರು ಕಳಿಸ್ತಾರೋ.
ನೋಡಿ, ಈಗ ನೋಡು, ಕುಳ್ಳು ಒಂಥರ ಹಾಕೊಂಡ್ ಕೂತವಳು.
ಅಯ್ಯ.
ಅದಾದಮೇಲೆ ಪ್ರಸಾದ ಎಲ್ಲ ತಿಂದ್ಕೊಂಡು ನದಿ ಹತ್ರ ಹೋಗಿರಲಿಲ್ಲ ನಾವು. ಫಸ್ಟು ಮನೆಯಿಂದಲೇ ಸ್ನಾನ ಮಾಡ್ಕೊಂಡು ಹೋಗಿದ್ವಲ್ಲ, ಹಂಗಾಗಿ ಏನು ಹೋಗಲಿಲ್ಲ. ಆ ಕಡೆಯಿಂದ ಬಂದಮೇಲೆ ನದಿ ಹತ್ರ ಹೋಗಿ ಸ್ವಲ್ಪ ಹಂಗೆ ಆ ಕಡೆ ಎಲ್ಲ ತಿರುಗಾಡ್ಕೊಂಡು ವಾಶ್ರೂಮ್ಗೆ ಹೋಗ್ಬೇಕಾಯ್ತು ಅಂತೇಳಿ ಎಲ್ಲರೂ ವಾಶ್ರೂಮ್ಗೆ ಹೋದರು. ನಾನು ಹಂಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ನಾನು ತೊಗೊಳ್ಳಿಲ್ಲ, ನಮ್ಮ ಅಕ್ಕನ ಮಗಳು ಪೂರ್ವಿ ತೊಗೊಂಡ್ಳು. ಅದಾದಮೇಲೆ ಬಸ್ ಹತ್ತು ಊರ ಕಡೆ ಬಂದ್ವಿ. ಇದು ನೈಟು ಊರಿಗೆ ಬಂದ ತಕ್ಷಣ ಅಕ್ಕನಿಗೆ ಹೇಳಿ ನುಗ್ಗೆ ಸೊಪ್ಪಿತ್ತು ಅವ್ರ ಮನೆ ಹಿಂದೆಗಡೆನೆ, ಹಿತ್ಲಲ್ಲಿ ಹಾಕಿದ್ರು. ಈ ಉಪ್ಸಾರು ಮಾಡಿ ಮುದ್ದೆ ಮಾಡೋಕೆ ಅಂತೇಳಿ ಮಾಡಿಸ್ಕೊಂಡು ತಿಂತಾಯಿದ್ದೀವಿ, ಮಾತುಕತೆ ಮಾತಾಡಿಕೊಂಡು. ಕೇಳಿಸ್ಕೊಳ್ಳಿ.
ಈಗ ಅಕ್ಕ ನೋಡಿ, ಈಗ ಮಗ ಈಗ ನೀನು ಏನಪ್ಪ?
ಮುದ್ದೆ, ಉಪ್ಸಾರು, ಜಾಮೂನು, ವಡೆ ಮಾಡಿದರು ಅಕ್ಕ. ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಹಂಗಾಗಿ ನಾನ್ ವೆಜ್ ಮಾಡಬಾರ್ದು ಅಂತೇಳಿ ಸಿಹಿ ಊಟ. ಹಂಗಾಗಿ
ಜಾಮೂನ ಹಾಕು.
ಯೂಟ್ಯೂಬ್ ಮಾಡ್ತೀವಿ.
ನಮ್ಮ ಮಮ್ಮಿ.
ಉಪ್ಪು ಉಪ್ಪು ಮಾಡ್ಕೊಂಡು ತಿನ್ನು.
ನಮ್ಮ ಮಮ್ಮಿ.
ಏನೇನ್ ಹಾಕ್ಬೇಕು ಇವಾಗ?
ಏನೇನು ಹಾಕ್ತಾರೆ?
ಕತ್ಲೆ ಮಾಡ್ಕೋಬೇಡ.
ಏನ್ ಶುಂಠಿ, ಬೆಳ್ಳುಳ್ಳಿ, ಮಾಮೂಲಿ ಚಕ್ಕೆ, ಲವಂಗ.
ಅದು ಅದ್ ಬೇರೆ, ಇದು ಬೇರೆನಾ?
ವಡೆ ಮಾಡ್ತಾ ಇದ್ದೀವಿ. ಆ ವಡೆಗೆ ಈರುಳ್ಳಿ ಕಟ್ ಮಾಡ್ತಾ ಇದ್ದೀವಿ. ಇವಳು ಏನು ಮಾಡಿಲ್ಲ.
ಚೆನ್ನಾಗೈತಪ್ಪ, ಚೆನ್ನಾಗೈತಾ? ಬಾ.
ಏನು?
ಸನ್ಮಿ, ಚೆನ್ನಾಗೈತಾ?
ನೆಂದೈತಾ ಅಂತ.
ಚಂದಿಲ್ಲ.
ಅವ್ನು ಹಂಗೆ ಕೇಳಿದ್ರೆ ಹಂಗೆ ಹೇಳ್ದವಳು.
ಚಂದಿಲ್ವಂತೆ, ಚೆನ್ನಾಗಿಲ್ಲ, ಚಂದಿಲ್ವಂತೆ. ನೀವೇನಲ್ಲಿ
ಕಟ್ ಮಾಡೋಣ.
ಹಳ್ಳಿ ಅವರೇ ಕಣಪ್ಪ ನಾವು, ಸಿಟಿ ಅವರ.
ಕಟ್ ಮಾಡೋಣ.
ಎಲ್ಲಾರ್ದು ಊಟ ಆಯಿತು, ಆಚೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಇದಾಗಿತ್ತು ನನ್ನ ಮೊದಲನೇ ದಿನದ ಬ್ಲಾಗ್ ನನ್ನ ಊರಲ್ಲಿ.
ಸೌಮ್ಯಮ್ಮ.
ಮುಂಗೆ.
ಸಬ್ಸ್ಕ್ರೈಬ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ. ನೆಕ್ಸ್ಟ್.
I love you.
ಅಷ್ಟೇನಾ?
ತೋರಿಸ್ತೀನಿ, ಬರ್ತದೆ.
ಇನ್ನೇನ್ ಹೇಳ್ತೀಯಾ?
ಫೋನಲ್ಲಿ.
ಅಷ್ಟೇನಾ?